ನೀವಾಡಿದಂತಹ ಮಾತಿಗೆ ನನಗೆ ಸಿಟ್ಟು ಬಂದು ನಿಮ್ಮ ಮುಖದ ಮೇಲೆ ಬಾರಿಸ್ತಿದ್ದೆ.
ಬಾರಿಸ್ಬೇಕಿತ್ತು.
ಯಾಕೆ ಹೊಡಿಲಿಲ್ಲ?
ಯಾಕೆ ಹೊಡಿಲಿಲ್ಲ?
ಓ, ಇವ್ರ ಗೆರ್ಸಿ ಮುಖ ನೋಡಿ ಅಂತ ಕೇಳುದು. ಮದುವೆ ಆಗ್ತೀರಾ
ಅಡಿಲ್ಲ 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 ಹಾ ಅಂತ ಕೇಳುದು.
ಅಂತ ಕೇಳುದು.
ನನ್ನ ಹೆಸರು ಪದ್ಮಿನಿ ಅಂತ.
ನಾನು ಹೆಸರು ಹೇಳುದಿಲ್ಲಪ್ಪ.
ನಾನು ಶಿವದೇಗುಲಕ್ಕೆ ಪೂಜೆಗೆಂದು ಬಂದೆ. ಹೋಗುತ್ತಿರುವಾಗ ಮಾರ್ಗದಲ್ಲಿ ತಡೆದು ನಿಲ್ಲಿಸಿದ್ರಲ್ಲ, ನೀವ್ಯಾರು, ನಿಮ್ಮ ಹೆಸರೇನು, ಎಲ್ಲಿಯವರು ಅಂತ ನನಗೆ ಅರ್ಥವಾಗ್ಲಿಲ್ಲ.
ನಮ್ಮ ಪರಿಚಯ ಹೇಳುದಾ?
ಹೇಳು ಹೇಳು.
ಕೀರ್ತಿಪುರದ ಅಧಿಕಾರಿ ನಾನೇ ಶಶಾಂಕ.
ಅಲ್ಲಿ ಅಧಿಕಾರಿಗಳು.
ಹೌದು, ಅಲ್ಲಿಯ ಮಹಾರಾಜ ನಾನು.
ಆ ಶಶಾಂಕ ಆಗಸದಲ್ಲಿಲ್ಲ, ನಿಮ್ಮ ಮುಖದಲ್ಲೇ ಇದ್ದಾರೆ.
ಸ್ಥಾನಪನ್ನ
ಹೌದು ಹೌದು.
ನೋಡಿದೇನಾ?
ಇನ್ನು ತಡ ಮಾಡ್ಬೇಡ, ಹೇಳು ಹೇಳು ಹೇಳು
ಆಯ್ತು, ಹೆಸರು ಶಶಾಂಕ. ನೀವು ಇಲ್ಲಿವರೆಗೆ ಬರುವವರೆಗೆ ಕಾರಣ?
ಹೇಳು.
ಕಾರಣ ಮತ್ತೇನಲ್ಲ, ಹೀಗೆ ಉಪವನವನ್ನು ಸವಿಯುವುದಕ್ಕಾಗಿ ಬಂದವರು
ನಿಮ್ಗೆ ಏನಾದ್ರೂ ಸಮಸ್ಯೆ ಉಂಟಾ? ಆಗಾಗ ಆಗ ಅವರು ಕೈ ಚೇಷ್ಟೆ ಮಾಡ್ತಾ ಇದ್ದಾರೆ,
ಇಲ್ಲ ಇಲ್ಲ, ನಾವು ಅದು ನಮ್ಮೊಳಗೆ ಹಾಗೆ ಅದು.
ಹೇಳಲಿಕ್ಕಾಗೋದಿಲ್ಲ.
ನಾವು. ಆಗಾಗ
ಈಗ ಬೇಸಿಗೆಯ ಉರಿ ಹೆಚ್ಚಾದಾಗ ಸ್ವಲ್ಪ ಸಮಸ್ಯೆ ಆಗ್ತದೆ.
ತುರ್ರಿಕೇಶ್ವರ
ಅಂತ ಸಮಸ್ಯೆ ಅಲ್ಲ, ನಿನ್ನ ನೋಡಿದಾಗ ಏನೋ ಕೇಳಬೇಕೆಂಬಂತಹ ಆಸೆ.
ಆ ಸಮಸ್ಯೆ.
ಏನು?
ಓ ಜಾಣೇ,
ಜಾಣೆ ನೀ ಮೀಟಿದೆ ಹೃದಯದ ವೀಣೆ, ಜಾಣೆ ನೀ ಮೀಟಿದೆ ಹೃದಯದ ವೀಣೆ, ನೀ ಮೀಟಿದೆ ಹೃದಯದ ವೀಣೆ. ಈ ನುಡಿ ನಿಜ ಪರಶಿವನಾಣೆ, ಈ ನುಡಿ ನಿಜ ಪರಶಿವನಾಣೆ. ನೀನಾಪೆಯ ಮಮ ರಾಣಿಯು ಮುಂದಕ್ಕೆ, ನೀನಾಪೆಯ ಮಮ ರಾಣಿಯು ಮುಂದಕ್ಕೆ, ಕಾಣುವೆ ದೇವತೆಯಂದದಿ ನಿನ್ನನು, ಕಾಣುವೆ ದೇವತೆಯಂದದಿ ನಿನ್ನನು. ನೀನಾಪೆಯ ಮಮ ರಾಣಿಯು ಮುಂದಕ್ಕೆ, ಕಾಣುವೆ ದೇವತೆಯಂದದಿ ನಿನ್ನನು. ಜಾಣೆ.
ನಿನ್ನಲ್ಲಿಯೇ ಮಾತನಾಡಬೇಕು ಎಂಬಂತಹ ಮನೋವಾಂಛೆ ನನ್ನ ಪಾಲಿಗೆ.
ಏನು?
ನಿನ್ನ ರೀತಿ ನೀತಿಯನ್ನು, ಮಾತನಾಡುವಂತಹ ಶೈಲಿಯನ್ನು ನಾವು ಗಮನಿಸಿದಾಗ ನೀನೊಬ್ಬಳು ಜಾಣೆ ಹೇಳುವುದನ್ನು ನಾನು ತಿಳಿತೆ. ಸುಸಂಸ್ಕೃತ ನಿನ್ನಲ್ಲಿ ಸಂಸ್ಕೃತಳು ನೀನು ಹೇಳುವುದನ್ನ ನಾನು ಅರ್ಥ ಮಾಡಿಕೊಂಡೆ ಅಲ್ವಾ?
ಸಂಸ್ಕಾರವಂತೆ ಇನ್ನು ನಮ್ಗೆ ಅರ್ಥ ಆಗಿದೆ.
ಆ ಕಾರಣಕ್ಕಾಗಿ
ವ್ಯಕ್ತಿಯ ಆಚಾರ ವಿಚಾರ, ನಡೆ ನುಡಿ, ಮಾತಾಡುವಂತ ರೀತಿ ನೀತಿ ಇದನ್ನು ಗಮನಿಸಿದಾಗ ಅವರು ಸಂಸ್ಕಾರವಂತರೇ, ಸಂಸ್ಕಾರಹೀನರೇ, ಎನ್ನುವುದನ್ನು ತಿಳಿಯಬಹುದು.
ಈಗ ನಿನ್ನ ನೋಡಿದ್ರೆ ಸಂಪೂರ್ಣ ಸಂಸ್ಕಾರ ಇದ್ದವಳು ಹೇಳುವುದನ್ನು ನಾನು ಅರ್ಥೈಸಿಕೊಂಡೆ ಅಲ್ವಾ?
ಸುಸಂಸ್ಕೃತಳು
ಆ ಕಾರಣಕ್ಕಾಗಿ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೇನೆ. ನಿನ್ನ ನೋಡಿದಂತಹ ಮರುಗಳಿಗೆಯಲ್ಲಿ ನನ್ನ ಹೃದಯದಲ್ಲಿರುವ ಹೃದಯವನ್ನ ವೀಣೆಯನ್ನಾಗಿಸಿಕೊಂಡು, ಭಾವನೆಗಳನ್ನ ತರಂಗವನ್ನಾಗಿಸಿಕೊಂಡು ಅದನ್ನೇ ಮೀಟಿರುವವಳು ನೀನಾಗಿದ್ದೀಯ. ಅಂದರೆ ನಿನ್ನ ರೂಪಾತಿಶಯಕ್ಕೆ ನಾ ಮನಸೋತಿದ್ದೇನೆ. ಅಷ್ಟೇ ಅಲ್ಲ, ನನ್ನ ಮನದರಸಿಯಾಗಿ, ನನ್ನ ಮನೆಯ ಅರಸಿಯಾಗಿ ನೀನೇ ಬರಬೇಕೆಂಬಂತಹ ಆಸೆ.
ಮದುವೆಯ
ಆ ಕಾರಣ
ಹುಡುಗಿಯರನು ಪದದೋಳಿದ್ದು, ಹುಡುಗಿಯರನು ಪದದೋಳಿದ್ದು ತಡೆದು ನಿಲ್ಲಿಸಿ, ತಡೆದು ನಿಲ್ಲಿಸಿ, ನುಡಿಬುದುಚಿತವಲ್ಲ ಮುಂದೆ ಇರುವೆ ಸಾಹಸಿ.
ಅಪ್ಪ, ನಾನು ಆವಾಗಲಿಂದ ನೋಡ್ತಾ ಇದ್ದೇನೆ. ದೂರ ಹೋಗಿ ನೀವು. ಅಪ್ಪ, ನಿಮ್ಮಂತ ಗಂಡು ಮಕ್ಕಳ ಬುದ್ಧಿಯೇ ಹೀಗೆ. ನಮ್ಮಂತ ಚಂದದ ಹೆಣ್ಮಕ್ಳು ಮಾರ್ಗದಲ್ಲಿ ಸಿಗ್ಲಿಕ್ಕಿಲ್ಲ. ಚಿನ್ನು ಮುನ್ನು ನೀನೇ ಚಂದ ನೀನೇ ಅಂದ ಅಂತ ಕೇಳುದು, ಮದುವೆ ಆಗ್ತೀರಾ
ಅಡಿಲ್ಲ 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 ಹಾ ಅಂತ ಕೇಳುದು.
ಅಂತ ಕೇಳುದು. ಹಾ,
ಮತ್ತೆ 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 ಮತ್ತೆ
ನೀವಾಡಿದಂತಹ ಮಾತಿಗೆ ನನಗೆ ಸಿಟ್ಟು ಬಂದು ನಿಮ್ಮ ಮುಖದ ಮೇಲೆ ಬಾರಿಸ್ತಿದ್ದೆ.
ಬಾರಿಸ್ಬೇಕಿತ್ತು, ಯಾಕೆ ಹೊಡಿಲಿಲ್ಲ?
ಯಾಕೆ ಹೊಡಿಲಿಲ್ಲ? ಓ, ಇವ್ರ ಗೆರ್ಸಿ ಮುಖ ನೋಡಿ.
ಅಲ್ಲ
ಅಷ್ಟು ಹೇಳಿಸ್ಕೊಂಡು ಇವನು ಜಾಪ್ ಒಂದು ಬಿಡುವುದಿಲ್ಲ. ಒಳ್ಳೆ ಹೀಗೆ ಆದ.
ಯಾಪೆ ಲೆಕ್ಕ ಹಾಕಿ, ನಿಮ್ಮ ಲೆಕ್ಕದಲ್ಲಿ ನಿಮ್ದೆಲ್ಲ ಅಂತ ಲೆಕ್ಕ ಹಾಕಿದ್ದೀರಿ. ನಮಗೂ ಬೆಲೆ ಉಂಟು ಅಂತ ಈಗ ಗೊತ್ತಾಯ್ತಾ?
ಅದು ಹೇಗೆ ಹೇಳು, ದಿನ ದಿನ ಹೋದಾಗೆ ನಿನ್ನ ಮುಖವನ್ನು ಅಗಲ ಆಯ್ತಾ ಇಲ್ವೋ?
ಹಾ, ಹೌದು, ಹೌದು, ಬೆಲೆ ಬೆಲೆಯೇ.
ಒಳ್ಳೆ ಬೆಲೆ
ಹಾ, ನೋಡೋದ ನನ್ನ ಮುಖ ನೋಡಿ ಬಿಟ್ಟಿದ್ದಾಳೆ ನಿನಗೆ.
ಅವಳು.
ಹಾ
ನೀ ಮಾಡಿದ ಮಾತಿಗೆ ನನಗೆ ಸಿಟ್ಟು ಬಂದು ಮುಖದ ಮೇಲೆ ಬಾರಿಸ್ತಿದ್ದೆ.
ಹಾ, ಒಂದು ಯಾಕೆ ಹೊಡೆಯಿಲ್ಲ?
ಯಾಕೆ ಹೊಡಿಲಿಲ್ಲ?
ಯಾಕೆ ಹೊಡಿಲಿಲ್ಲ?
ನಿಮ್ಮ ಅಣಿಗೆ ಅಲ್ಲಿ ನೋಡಿ ಸುಮ್ಮನೆ ಇದ್ದೆ.
ಅವಳಿಗೆ ಅದೇ ಇಷ್ಟ, ಅಂತದ್ದೇ ಕಂಡು ಕಂಡವಳಿಗೆ ಇದು ಇಷ್ಟ ಆಯ್ತು.
ಹೇಳ್ತಿ ಸಾರೆ, ನಾವು ಹೋಗುವ, ಇಲ್ಲಿ ಇರೋದು ಬೇಡ ನಾವು. ಆ ಇನ್ನೊಮ್ಮೆ ನಮ್ಮ ಎದುರಿಗೆ ಬಂದ್ರೆ ಜಾಗ್ರತೆ.
ಅಲ್ಲ,
ನೀ ಹೋಗು, ಮುಂದೆ ಹೋಗು, ನಾವು ಬರ್ತೀವಿ.
ಏ ಎಂತ ಮಾಡ್ತೀಯ?
ಏನು ಮಾಡುವುದು ಈಗ? ನಮ್ಮ ಕಷ್ಟವನ್ನು ಯಾರು ಅರ್ಥವೇ ಮಾಡ್ಕೊಳ್ಳ.
ಎಂತದ?
ಏನ ಏನ ನನ್ನ ಕಷ್ಟ ಯಾರು ಅರ್ಥ ಮಾಡಿಕೊಳ್ಳುವವರಿಲ್ಲ ಅಂತ ಆಲೋಚನೆ ಮಾಡ್ತಿದ್ರೆ ನೀ ಎಲ್ಲೇ ಹಾರ್ತೀಯೇನಾ?
ಅಲ್ಲಿ ಇರುವೆ ಕಟ್ಟ ಕಾಳಿಗೆ ಅದಕ್ಕೆ ಹಾರಿದೆ.
ಅದೇ ಸಂದರ್ಭದಲ್ಲಿ ಇರ್ಬೇಕಷ್ಟು.
ಹೌದೌದು.
ಆದ್ರೂ ನೋಡ, ಈಗ ಕೈಯಲ್ಲಿದ್ದಂತಹ ತುತ್ತು ಬಾಯಿಗೆ ಇಳಿಲೇ ಇಲ್ವಲ್ಲ, ಏನು ಮಾಡೋಣ ಹೇಳು? ಅವಳು ಯಾರು ಏನು ಹೇಳು?
ಆದ್ರೆ ನೀವು ಹೋದ್ರೆ ಏನೂ ಪ್ರಯೋಜನ ಇಲ್ಲೋ. ಅವಳು ನಿನ್ನ ನೋಡ್ರೆ ಮಗು ಅಂತ ಎತ್ಕೊಂಡು ಹೋಗ್ತಲ್ಲ. ನಿನ್ನ ತಲೆಗೆ ಏನೋ ಇರ್ಬೋದು, ಏನೋ ಸಾಧನೆ ಮಾಡ್ತೆ ಅಂತ ಹೇಳಿ
ಅವನತ್ರ ಆಗುದಿಲ್ಲ.
ಅಲ್ಲಿ ಹೊತ್ಕೊಂಡು ಓಡ್ತಾ.
ಅಲ್ಲ, ನೀ ಇನ್ನು ಹೀಗೆ ಮಾಡ್ತಾ ಇರು,
ನೀ ನನ್ನ ಹಾಗೆ ಆಗೋ.
ನೀನು ಹೀಗೆ ಮಾಡ್ತಾ ಇರು, ಅಂತವರೆಲ್ಲ ನೋಡ ಖಂಡಿತವಾಗಿ ಹಾಳಾಗ್ತಾರೆ ನೋಡಿ.
ಅವನು ಹಾಳು ಮಾಡ್ದ.
ಹಾಳಾಗೋದಿಲ್ಲ, ಜೋರಾಗ್ತಾರೆ, ಚುರುಕಾಗ್ತಾರೆ.
ಹಾಗಲ್ಲ, ಈಗ ನೋಡು, ಒಂದಂತೂ ನಾವು ಅರ್ಥ ಮಾಡಿಕೊಂಡಿದ್ದೇವೆ ಅಲ್ವಾ?
ಏನೇ ಇರಲಿ. ಹಾ, ಅವಳ ಪರಿಚಯ ಹೇಳಿದ್ದಾಳೆ. ಹೌದು, ತಂಗಿಯಂತೆ.
ಗುಣಸೇನನ ತಂಗಿ, ನನ್ನ ಆತ್ಮೀಯ ಅಲ್ವೇ ಅಲ್ವಾ?
ಗುಣಸೇನ ಯಾರು? ನಿನ್ನ ಬಾಲ್ಯ ಸ್ನೇಹಿತ. ಅವನ ತಂಗಿ ಅಂದ ಮೇಲೆ ಇವಳಲ್ಲಿ ಕೇಳುವುದಕ್ಕಿಂತ ನೇರವಾಗಿ ಅವನಲ್ಲೇ ಕೇಳಿದ್ರೆ ಸಮಸ್ಯೆ ಮುಗೀತಲ್ಲ.
ಹೋಗ, ಅವನಲ್ಲೇ ವಿಚಾರಿಸುವುದು ಒಳ್ಳೆಯದು.